ಕೇರಳದ ತಿರುವನಂತಪುರಂ ಜಿಲ್ಲೆಯ ವರ್ಕಲಾ ಸಮೀಪದ ಒಂದು ಸಣ್ಣ ಗ್ರಾಮದಲ್ಲಿ ಹನ್ನೊಂದು ಸದಸ್ಯರನ್ನು ಒಳಗೊಂಡ ಮಲಯಾಳಿ ಕ್ರಿಶ್ಚಿಯನ್ ಕುಟುಂಬವೊಂದು ವಾಸಿಸುತ್ತಿತ್ತು. ಈ ಥಾಮಸ್ ಕುಟುಂಬವು ಪ್ರೀತಿ ಮತ್ತು ಒಗ್ಗಟ್ಟಿನಿಂದ ಕೂಡಿದ ಸಂತೋಷದ ಸಮೂಹವಾಗಿತ್ತು. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಕನಸುಗಳು ಮತ್ತು ಕಥೆಗಳು ಇದ್ದವು. ಈ ಕುಟುಂಬವನ್ನು ಒಮ್ಮೆ ಪರಿಚಯಿಸೋಣ. ಕುಟುಂಬದ ಹಿರಿಯ ಸದಸ್ಯ ಎಪ್ಪತ್ತೆಂಟು ವರ್ಷದ ಅಪ್ಪಚ್ಚನ್ ಥಾಮಸ್ ವರ್ಗೀಸ್ ಆಗಿದ್ದರು. ವಯಸ್ಸಾದರೂ ತನ್ನ ಯೌವನದ ಕಾಲದ ಮೀನುಗಾರಿಕೆ ಕಥೆಗಳನ್ನು ಹೇಳಲು ಅವರಿಗೆ ಯಾವುದೇ ಹಿಂಜರಿಕೆ ಇರಲಿಲ್ಲ. ಅಪ್ಪಚ್ಚನ್ನ ಪತ್ನಿ ಎಪ್ಪತ್ತೈದು ವರ್ಷದ ಅಮ್ಮಚ್ಚಿ ಮರಿಯಮ್ಮ ತಾವು ತಯಾರಿಸುವ ಅಪ್ಪಂ ಮತ್ತು ಮೀನಿನ ಕರಿಯಿಂದ ಗ್ರಾಮದಲ್ಲಿ ಪ್ರಸಿದ್ಧರಾಗಿದ್ದರು. ಅಪ್ಪಚ್ಚನ್ನ ಮಗ ಜಾನ್ ಥಾಮಸ್ ಮತ್ತು ಅವರ ಪತ್ನಿ ಏಲಿಯಮ್ಮ ಕುಟುಂಬವನ್ನು ಒಟ್ಟಿಗೆ ಇರಿಸಿಕೊಂಡವರಾಗಿದ್ದರು. ಜಾನ್ ಶಾಲೆಯ ಶಿಕ್ಷಕರಾಗಿದ್ದರು, ಆದರೆ ಏಲಿಯಮ್ಮ ಗ್ರಾಮದ ಕಿಂಡರ್ ಗಾರ್ಟನ್ನಲ್ಲಿ ಮಕ್ಕಳಿಗೆ ಕಲಿಸುತ್ತಿದ್ದರು. ಅವರಿಗೆ ಮೂವರು ಮಕ್ಕಳು. ಇಪ್ಪತ್ತೆಂಟು ವರ್ಷದ ಜೋಬಿ ತಿರುವನಂತಪುರಂನಲ್ಲಿ ಸಣ್ಣ ಟೂರ್ ಆಪರೇಟರ್ ಕಂಪನಿಯನ್ನು ನಡೆಸುತ್ತಿದ್ದ ಯುವಕ. ಇಪ್ಪತ್ನಾಲ್ಕು ವರ್ಷದ ಜೆಸ್ಸಿ ಕಾಲೇಜು ವಿದ್ಯಾರ್ಥಿನಿಯಾಗಿದ್ದು ಛಾಯಾಗ್ರಹಣದಲ್ಲಿ ಆಸಕ್ತಿ ಹೊಂದಿದವಳು. ಎಂಟು ವರ್ಷದ ಟೋಮಿ ತನ್ನ ತುಂಟಾಟಗಳಿಂದ ಎಲ್ಲರ ಮನಸ್ಸನ್ನು ಕದ್ದ ಕಿರಿಯ ಬಾಲಕ. ಕುಟುಂಬದಲ್ಲಿ ಜಾನ್ನ ಕಿರಿಯ ಸಹೋದರಿ ಆನ್ಸಿ ಮತ್ತು ಅವರ ಕುಟುಂಬವೂ ಇದ್ದರು. ಆನ್ಸಿಯ ಗಂಡ ಶಾಜಿ ಸಣ್ಣ ಕೃಷಿಕನಾಗಿದ್ದರು. ಅವರಿಗೆ ಇಬ್ಬರು ಮಕ್ಕಳು, ಹನ್ನೆರಡು ವರ್ಷದ ಲಿಸ್ ಮತ್ತು ಹತ್ತು ವರ್ಷದ ಜಾನ್ಸ್. ಪ್ರತಿ ವರ್ಷ ಕ್ರಿಸ್ಮಸ್ ರಜೆಯ ಸಮಯದಲ್ಲಿ ಈ ಕುಟುಂಬ ಒಟ್ಟಿಗೆ ಒಂದು ಪ್ರವಾಸಕ್ಕೆ ಹೋಗುತ್ತಿತ್ತು. ಈ ಬಾರಿ ಎಲ್ಲರೂ ಒಗ್ಗೂಡಿ ತೀರ್ಮಾನಿಸಿದರು, ಕನ್ಯಾಕುಮಾರಿ. ಅಲ್ಲಿನ ಸಮುದ್ರ, ಸೂರ್ಯೋದಯ ಮತ್ತು ವಿವೇಕಾನಂದ ರಾಕ್ ಅನ್ನು ನೋಡಬೇಕೆಂಬ ಆಸೆ ಎಲ್ಲರಿಗೂ ಇತ್ತು. ಅಮ್ಮ, ಅಲ್ಲಿ ಸಮುದ್ರದ ಅಲೆಗಳು ದೊಡ್ಡದಾಗಿರುತ್ತವೆಯೇ? ನಾನು ಮರಳಿನ ಕೋಟೆಯನ್ನು ಕಟ್ಟುತ್ತೇನೆ ಎಂದು ಟೋಮಿ ಉತ್ಸಾಹದಿಂದ ಕೇಳಿದ. ಎಲಿಯಮ್ಮ ನಗುತ್ತಾ ಅವನ ತಲೆಯನ್ನು ಮುಟ್ಟಿ, ದೊಡ್ಡದಾಗಿರುತ್ತವೆ, ಮಗು. ಸಮುದ್ರವೂ ಆನಂದವೂ ಎಲ್ಲವೂ ಇರುತ್ತದೆ ಎಂದಳು. ಪ್ರವಾಸಕ್ಕೆ ಸಿದ್ಧತೆ ಉತ್ಸಾಹದಿಂದ ಆರಂಭವಾಯಿತು. ಅಮ್ಮಚ್ಚಿ ತನ್ನ ಹಳೆಯ ಪೆಟ್ಟಿಗೆಯನ್ನು ತೆರೆದು ಉಣ್ಣೆಯ ಶಾಲುಗಳನ್ನು ತೆಗೆದಿಟ್ಟಳು. ಕನ್ಯಾಕುಮಾರಿಯಲ್ಲಿ ಸಮುದ್ರದ ಗಾಳಿ ತಣ್ಣಗಿರುತ್ತದೆ, ಯಾವುದನ್ನೂ ಲಘುವಾಗಿ ತೆಗೆದುಕೊಳ್ಳಬಾರದು ಎಂದು ಎಲ್ಲರಿಗೂ ಹೇಳುತ್ತಿದ್ದಳು. ಜೋಬಿ ತನ್ನ ಹಳೆಯ ವ್ಯಾನ್ನ ಸರ್ವೀಸ್ ಮಾಡಿಸಿದ. ಶಾಜಿ ಎಲ್ಲರಿಗೂ ಆರಾಮವಾಗಿ ಪ್ರಯಾಣಿಸಲು ಒಂದು ಗುತ್ತಿಗೆ ವಾಹನವನ್ನು ಏರ್ಪಾಡು ಮಾಡಿದ. ಜೆಸ್ಸಿ ತನ್ನ ಡೈರಿಯಲ್ಲಿ ಕನ್ಯಾಕುಮಾರಿಯ ದೃಶ್ಯಗಳ ಪಟ್ಟಿಯನ್ನು ತಯಾರಿಸಿದಳು. ವಿವೇಕಾನಂದ ರಾಕ್, ತಿರುವಳ್ಳುವರ್ ಪ್ರತಿಮೆ, ಕನ್ಯಾಕುಮಾರಿ ಬೀಚ್. ಇಲ್ಲಿನ ಫೋಟೋಗಳನ್ನು ಇನ್ಸ್ಟಾಗ್ರಾಂನಲ್ಲಿ ಹಾಕಬೇಕು, ನನ್ನ ಫಾಲೋವರ್ಗಳನ್ನು ಆಶ್ಚರ್ಯಗೊಳಿಸಬೇಕು ಎಂದು ತನ್ನೊಳಗೆ ಹೇಳಿಕೊಂಡಳು. ಎರಡು ಸಾವಿರದ ನಾಲ್ಕರ ಡಿಸೆಂಬರ್ ಇಪ್ಪತ್ತೈದರಂದು ಕ್ರಿಸ್ಮಸ್ ಆಚರಣೆಯ ನಂತರ ಸೂರ್ಯೋದಯಕ್ಕೆ ಮುಂಚೆ ಕುಟುಂಬ ಸಿದ್ಧವಾಯಿತು. ಗ್ರಾಮದ ಚರ್ಚ್ಗೆ ಹೋಗಿ ಪ್ರಾರ್ಥಿಸಿ ಸುರಕ್ಷಿತ ಪ್ರಯಾಣಕ್ಕೆ ಆಶೀರ್ವಾದ ಪಡೆದರು. ಅಪ್ಪಚ್ಚನ್ ಎಲ್ಲರಿಗೂ ಹೇಳಿದರು, ಸಮುದ್ರದ ಬಳಿ ಎಚ್ಚರಿಕೆಯಿಂದಿರಿ, ಯಾವಾಗಲೂ ಒಟ್ಟಿಗೆ ಇರಿ. ಎಲ್ಲರೂ ಸರಿ ಎಂದು ಹೇಳಿ ಎರಡು ವಾಹನಗಳಲ್ಲಿ ಪ್ರಯಾಣ ಆರಂಭಿಸಿದರು. ತಿರುವನಂತಪುರಂನಿಂದ ಕನ್ಯಾಕುಮಾರಿಯವರೆಗಿನ ಪ್ರಯಾಣವು ಒಂದು ಹಬ್ಬದಂತಿತ್ತು.
ದಾರಿಯಲ್ಲಿ ಹಸಿರು ಹೊಲಗಳು, ತೆಂಗಿನ ತೋಪುಗಳು, ಸಮುದ್ರದ ಗಾಳಿಯ ತಂಪು ಎಲ್ಲವೂ ಮನಸ್ಸಿಗೆ ಆನಂದವನ್ನು ನೀಡಿತು. ಮಕ್ಕಳು ವಾಹನದಲ್ಲಿ ವಾನಂಪಾಡಿ ಹಾಡುಗಳನ್ನು ಹಾಡಿದರು. ಅಮ್ಮಚ್ಚಿ ಹಳೆಯ ಕ್ರಿಶ್ಚಿಯನ್ ಭಕ್ತಿಗೀತೆಗಳನ್ನು ಗುನಗುನಿಸಿದಳು. ಜೋಬಿಯ ವಾಹನದಲ್ಲಿ ಹಳೆಯ ಟೇಪ್ ರೆಕಾರ್ಡರ್ನಿಂದ ನಿನ್ನ ಮಿಜಿನೀರ್ ತುಳ್ಳಿ ಹಾಡು ಮೊಳಗಿತು. ಅಪ್ಪಚ್ಚನ್ ಕೂಡ ತಲೆಯಾಡಿಸಿ ಆನಂದಿಸಿದರು. ಮೊದಲಿಗೆ ಅವರು ನಾಗರಕೋವಿಲ್ಗೆ ತಲುಪಿದರು. ಅಲ್ಲಿ ಹಳೆಯ ಚರ್ಚ್ಗೆ ಭೇಟಿ ನೀಡಿದರು, ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದರು. ಟೋಮಿ ಮೊದಲ ಬಾರಿಗೆ ಸಮುದ್ರ ತೀರದ ಚಿತ್ರವನ್ನು ನೋಡಿದಾಗ ಕಣ್ಣುಗಳು ಅರಳಿದವು. ಅಪ್ಪ, ಇಷ್ಟೊಂದು ದೊಡ್ಡ ಸಮುದ್ರವೇ, ಇದರಲ್ಲಿ ಮೀನು ಇದೆಯೇ ಎಂದು ಉತ್ಸಾಹದಿಂದ ಕೇಳಿದ. ಶಾಜಿ ನಗುತ್ತಾ ಅವನ ತಲೆಯನ್ನು ತಟ್ಟಿ, ಇದೆ ಮಗು, ನೀನು ನೋಡಬಹುದು ಎಂದ. ಕುಟುಂಬವು ಸಣ್ಣ ಉದ್ಯಾನವನದಲ್ಲಿ ಇಳಿದು, ಜೆಸ್ಸಿ ತನ್ನ ಕ್ಯಾಮರಾದಲ್ಲಿ ಹಲವು ಫೋಟೋಗಳನ್ನು ತೆಗೆದಳು. ನಾಗರಕೋವಿಲ್ನಲ್ಲಿ ಒಂದು ದಿನ ಕಳೆದ ನಂತರ ಮರುದಿನ ಎರಡು ಸಾವಿರದ ನಾಲ್ಕರ ಡಿಸೆಂಬರ್ ಇಪ್ಪತ್ತಾರರಂದು ಕುಟುಂಬ ಕನ್ಯಾಕುಮಾರಿಗೆ ತೆರಳಿತು. ಏಲಿಯಮ್ಮ ಮಕ್ಕಳಿಗಾಗಿ ಪುಟ್ಟು ಮತ್ತು ಕಡಲೆಕರಿಯನ್ನು ಪ್ಯಾಕ್ ಮಾಡಿದಳು. ಅಪ್ಪಚ್ಚನ್ ತನ್ನ ಟೋಪಿಯನ್ನು ಮತ್ತೊಮ್ಮೆ ಸರಿಪಡಿಸಿ, ದೇವರ ಆಶೀರ್ವಾದದೊಂದಿಗೆ ಮುಂದೆ ಎಂದರು. ವಾಹನಗಳು ಚಲಿಸಿದವು. ಸಮುದ್ರದ ಗಾಳಿಯ ಸುಗಂಧ ಎಲ್ಲರನ್ನೂ ಮುಟ್ಟಿತು. ಕನ್ಯಾಕುಮಾರಿಯಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿರುವಾಗ ಮಧ್ಯಾಹ್ನ ಎಲ್ಲರಿಗೂ ಹಸಿವು ಶುರುವಾಯಿತು. ಲಿಸ್ ಗೊಣಗಿದಳು, ಅಮ್ಮ, ಹೊಟ್ಟೆಯಲ್ಲಿ ಕೋತಿಗಳು ಆಡುತ್ತಿವೆ. ಜಾನ್ ಸೇರಿಸಿದ, ನನಗೆ ಒಂದು ಲೆಮನ್ ಸೋಡಾ ಬೇಕು. ಜೋಬಿ ವಾಹನವನ್ನು ನಿಧಾನವಾಗಿ ನಿಲ್ಲಿಸಿ ಸುತ್ತಲೂ ಗಮನಿಸಿದ. ರಸ್ತೆ ಬದಿಯಲ್ಲಿ ಸಣ್ಣ ಹೋಟೆಲ್ ಕಡಲ್ನೀರ್. ಹೊರಗೆ ಒಂದು ಬೋರ್ಡ್ನಲ್ಲಿ ಬರೆದಿತ್ತು, ನಾಡಿನ ರುಚಿಯಲ್ಲಿ ಮನೆಯ ಊಟ. ಇಲ್ಲಿ ನಿಲ್ಲೋಣ ಎಂದು ಜಾನ್ ಹೇಳಿದರು. ವಾಹನಗಳನ್ನು ಪಾರ್ಕ್ ಮಾಡಿ ಕುಟುಂಬ ಹೋಟೆಲ್ಗೆ ಪ್ರವೇಶಿಸಿತು. ಹೋಟೆಲ್ ಸರಳವಾಗಿತ್ತು, ಆದರೆ ಅಲ್ಲಿನ ಮೀನಿನ ವರಿಯ ಗಂಧ ಎಲ್ಲರನ್ನೂ ಆಕರ್ಷಿಸಿತು. ಮರದ ಮೇಜುಗಳು, ಗೋಡೆಯ ಮೇಲೆ ಸಮುದ್ರ ಪಕ್ಷಿಗಳ ಚಿತ್ರಗಳು ಮತ್ತು ಹಳೆಯ ರೇಡಿಯೋದಿಂದ ಮೆಲ್ಲಗೆ ನಿನ್ನ ಮಿಜಿನೀರ್ ಹಾಡು. ಕುಟುಂಬ ಎರಡು ಮೇಜುಗಳನ್ನು ಜೋಡಿಸಿ ಕುಳಿತಿತು. ಯುವ ವೇಟರ್ ಶಿಬು ನಗುಮುಖದಿಂದ ಮೆನು ತಂದ ಆರ್ಡರ್ ಕೊಡಲು ಆರಂಭಿಸಿದರು. ಅಪ್ಪಚ್ಚನ್ ಒಂದು ಚಹಾ ಕೇಳಿದರು, ಅಮ್ಮಚ್ಚಿ ಅನ್ನ ಮತ್ತು ಮೀನಿನ ಕರಿ. ಜೋಬಿ ನಾಡಿನ ಮೀನಿನ ವರಿಯನ್ನು ಆರ್ಡರ್ ಮಾಡಿದ, ಮಕ್ಕಳಿಗೆ ಲೆಮನ್ ಸೋಡಾ. ಏಲಿಯಮ್ಮ ವೇಟರ್ಗೆ ಕೇಳಿದಳು, ಆಹಾರ ತಾಜಾವಾಗಿದೆಯೇ? ಶಿಬು ನಗುತ್ತಾ, ಅಕ್ಕ, ಎಲ್ಲವೂ ಮನೆಯಂತೆ ತಾಜಾ ಎಂದ. ಆರ್ಡರ್ ಕೊಟ್ಟು ಕುಟುಂಬ ಕಾಯುತ್ತಿತ್ತು. ಕೆಲವು ಕ್ಷಣಗಳ ನಂತರ ಆಹಾರ ಬಂದಿತು. ಮೀನಿನ ಕರಿ ಮತ್ತು ವರೆಯ ಗಂಧ ಹೋಟೆಲ್ನಲ್ಲಿ ತುಂಬಿತು. ಟೋಮಿ ಮೊದಲು ತನ್ನ ಅನ್ನದಲ್ಲಿ ಕರಿಯನ್ನು ಸುರಿದು ಒಂದು ತುತ್ತು ತಿಂದ. ಆದರೆ ತಕ್ಷಣ ಅವನ ಮುಖ ಗಂಟಿಕ್ಕಿತು. ಉಫ್, ಇದರಲ್ಲಿ ಉಪ್ಪು ತುಂಬಾ ಜಾಸ್ತಿಯಾಗಿದೆ ಎಂದು ಜೋರಾಗಿ ಹೇಳಿದ. ಇತರರು ಆಹಾರವನ್ನು ರುಚಿ ನೋಡಿದರೂ ಎಲ್ಲರಿಗೂ ಒಂದೇ ದೂರು. ಮೀನಿನ ಕರಿಯಲ್ಲಿ ಉಪ್ಪು ಅತಿಯಾಗಿತ್ತು, ತಿನ್ನಲಾಗದ ಸ್ಥಿತಿಯಲ್ಲಿತ್ತು. ಅಮ್ಮಚ್ಚಿ ಒಂದು ತುತ್ತು ತಿಂದು ನೀರು ಕುಡಿದಳು. ಹಾಯ್, ಇದು ಉಪ್ಪಿನ ಸಮುದ್ರವೇ ಎಂದಳು. ಜೋಬಿ ವೇಟರ್ಗೆ ಕರೆದು, ಇದೇನು, ಆಹಾರ ತಿನ್ನಲಾಗುತ್ತಿಲ್ಲವೇ? ಉಪ್ಪು ಜಾಸ್ತಿಯಾಗಿದೆ ಎಂದ.
ಶಿಬು ಕ್ಷಮೆಯಾಚಿಸಿ ಹೋಟೆಲ್ ಮಾಲೀಕನನ್ನು ಕರೆದ. ಮಾಲೀಕ ರಾಜನ್, ಮಧ್ಯವಯಸ್ಕ ವ್ಯಕ್ತಿ, ಸೌಮ್ಯವಾಗಿ ಬಂದ. ಕ್ಷಮಿಸಿ, ಅಡಿಗೆಯಲ್ಲಿ ತಪ್ಪಾಗಿದೆ, ಏನು ಬೇಕು ಹೇಳಿ ಎಂದ. ಜಾನ್ ಸ್ವಲ್ಪ ಗಂಭೀರವಾಗಿ, ನಮಗೆ ಹಸಿವಾಗಿದೆ, ಮಕ್ಕಳನ್ನು ನೋಡಿ ಎಷ್ಟು ಕಷ್ಟವಾಗಿದೆ. ಉಪ್ಪು ಸರಿಯಾದ ಆಹಾರವನ್ನು ತಯಾರಿಸಿಕೊಡಿ. ರಾಜನ್ ಒಪ್ಪಿಕೊಂಡು ಅಡಿಗೆಗೆ ಹೋಗಿ ಬಾಣಸಿಗನಿಗೆ ಹೊಸ ಆಹಾರ ತಯಾರಿಸಲು ಹೇಳಿದ. ಈ ಬಾರಿ ಎಚ್ಚರಿಕೆಯಿಂದಿರಿ, ನನ್ನ ಹೆಸರು ಹಾಳಾಗಬಾರದು ಎಂದು ರಾಜನ್ ಬಾಣಸಿಗನಿಗೆ ಜ್ಞಾಪಿಸಿದ. ಆಹಾರ ತಯಾರಾಗಲು ಸಮಯ ತೆಗೆದುಕೊಂಡಿತು. ಮಕ್ಕಳು ಅಸಹನೆಯಾದರು. ಲಿಸ್ ತಾಯಿಗೆ ಈಗ ಹಸಿವೇ ಹೋಗಿದೆ ಎಂದಳು. ಏಲಿಯಾಮ ಅವಳನ್ನು ಸಮಾಧಾನಪಡಿಸಿ ಅಮ್ಮಚ್ಚಿಯ ಬ್ಯಾಗ್ನಿಂದ ಕೆಲವು ಬಿಸ್ಕತ್ತುಗಳನ್ನು ತೆಗೆದುಕೊಟ್ಟಳು. ಅಪ್ಪಚ್ಚನ್ ರಾಜನ್ಗೆ ಬೇಗ ಮಾಡಿ, ಮಕ್ಕಳಿಗೆ ಕಾಯಲು ಆಗುವುದಿಲ್ಲ ಎಂದರು. ರಾಜನ್ ನಗುತ್ತಾ, ಈಗಲೇ ತಯಾರಾಗುತ್ತದೆ, ಸ್ವಲ್ಪ ಕ್ಷಮೆಯಿಂದಿರಿ ಎಂದ. ಕುಟುಂಬವು ಪರಸ್ಪರ ಮಾತನಾಡುತ್ತಾ ಸಮಯವನ್ನು ಕಳೆಯಿತು. ಜೆಸ್ಸಿ ತನ್ನ ಫೋನ್ನಲ್ಲಿ ಕನ್ಯಾಕುಮಾರಿಯ ಚಿತ್ರಗಳನ್ನು ನೋಡುತ್ತಿದ್ದಳು. ಜೋಬಿಯೂ ಶಾಜಿಯೂ ಹೋಟೆಲ್ನ ಸರಳ ಅಲಂಕಾರದ ಬಗ್ಗೆ ಮಾತನಾಡಿದರು. ಆಗ ಹೋಟೆಲ್ನಲ್ಲಿ ಮೆಲ್ಲಗೆ ಚಲಿಸುತ್ತಿದ್ದ ರೇಡಿಯೋ ಒಮ್ಮೆಗೆ ಜೋರಾಯಿತು. ಸುದ್ದಿ ಬುಲೆಟಿನ್ ಮೊಳಗಿತು. ತುರ್ತು ಸುದ್ದಿ. ಭಾರತೀಯ ಮಹಾಸಾಗರದಲ್ಲಿ ಶಕ್ತಿಶಾಲಿ ಭೂಕಂಪ, ದಕ್ಷಿಣ ಭಾರತದ ಕರಾವಳಿಯಲ್ಲಿ ಸುನಾಮಿ ಎಚ್ಚರಿಕೆ. ಕನ್ಯಾಕುಮಾರಿ ಸೇರಿದಂತೆ ಈ ಪ್ರದೇಶದ ಜನರು ಜಾಗರೂಕರಾಗಿರಿ. ಹೋಟೆಲ್ನಲ್ಲಿ ಸನ್ನಾಟವಾಯಿತು. ಜೋಬಿ ಓಡಿಹೋಗಿ ರೇಡಿಯೋದ ಧ್ವನಿಯನ್ನು ಜಾಸ್ತಿ ಮಾಡಿದ. ಸುದ್ದಿ ಪುನರಾವರ್ತನೆಯಾಯಿತು. ಕನ್ಯಾಕುಮಾರಿಯ ಕರಾವಳಿಯಲ್ಲಿ ಸುನಾಮಿ ಅಲೆಗಳು ತಲುಪುವ ಸಂಭವ, ಜನರು ತಕ್ಷಣ ಎತ್ತರದ ಸ್ಥಳಗಳಿಗೆ ತೆರಳಬೇಕು. ಆ ಕ್ಷಣದಲ್ಲಿ ಕುಟುಂಬವು ಹೋಟೆಲ್ನಿಂದ ಹೊರಗೆ ಹೋಗದೇ ಇದ್ದ ಕಾರಣ ಕನ್ಯಾಕುಮಾರಿ ಬೀಚ್ಗೆ ತಲುಪುವ ಮೊದಲೇ ರಕ್ಷಿತವಾಯಿತು. ಟೋಮಿ ಭಯದಿಂದ ತಾಯಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದ. ಅಮ್ಮ, ನಾವು ಅಲ್ಲಿದ್ದಿದ್ದರೆ. ಎಲಿಯಾಮ ಅವನನ್ನು ಅಪ್ಪಿಕೊಂಡಳು, ಆದರೆ ಅವಳ ಕಣ್ಣುಗಳು ತುಂಬಿದ್ದವು. ಅಪ್ಪಚ್ಚನ್ ಕೈಮುಗಿದು ದೇವರೇ ನಿನ್ನ ಕರುಣೆ ಎಂದರು. ಆನ್ಸಿ ತನ್ನ ಮಗಳು ಲಿಸ್ನನ್ನು ಎದೆಗೊತ್ತಿಕೊಂಡು ಈಶನ ಆಶೀರ್ವಾದ ಎಂದಳು. ಆಗ ರಾಜನ್ ಹೊಸ ಆಹಾರದೊಂದಿಗೆ ಬಂದ. ಕುಟುಂಬದ ಮುಖದಲ್ಲಿ ಭಯ ಮತ್ತು ಆಘಾತವನ್ನು ಕಂಡು ಏನಾಯಿತು, ಏನು ತೊಂದರೆ ಎಂದು ಕೇಳಿದ. ಜೋಬಿ ರೇಡಿಯೋವನ್ನು ತೋರಿಸಿ, ನಿನ್ನ ಆಹಾರದಲ್ಲಿ ಉಪ್ಪು ಜಾಸ್ತಿಯಾಗಿರದಿದ್ದರೆ ನಾವು ಈಗ ಕನ್ಯಾಕುಮಾರಿ ಬೀಚ್ನಲ್ಲಿರುತ್ತಿದ್ದೆವು. ಬಹುಶಃ ಜೀವಂತವಾಗಿರುತ್ತಿರಲಿಲ್ಲ. ನಿನ್ನ ಆ ಉಪ್ಪು ನಮ್ಮ ಜೀವದ ರುಚಿಯಾಯಿತು. ರಾಜನ್ ದಿಗ್ಭ್ರಮೆಗೊಂಡ. ಆಹಾರವನ್ನು ಮೇಜಿನ ಮೇಲಿಟ್ಟು ದೇವರ ಕರುಣೆ, ನಾನು ತಪ್ಪಿಗೆ ಕ್ಷಮೆ ಕೇಳುತ್ತಿದ್ದೆ, ಆದರೆ ಈಗ ಆ ತಪ್ಪು ಒಂದು ಆಶೀರ್ವಾದವೆಂದು ತೋರುತ್ತದೆ ಎಂದ. ಅಮ್ಮಚ್ಚಿ ರಾಜನ್ನ ಹಣೆಯನ್ನು ಮುಟ್ಟಿ, ಮಗು, ನೀನು ಅರಿಯದೆ ನಮ್ಮ ಜೀವವನ್ನು ರಕ್ಷಿಸಿದೆ ಎಂದಳು. ಆ ದಿನ ಕುಟುಂಬ ಆಹಾರವನ್ನು ತಿಂದಿತು, ಆದರೆ ಪ್ರತಿ ತುತ್ತಿನಲ್ಲಿ ದೇವರಿಗೆ ಕೃತಜ್ಞತೆ ಇತ್ತು.
ಅವರು ರಾಜನ್ಗೆ ಮತ್ತೆ ಮತ್ತೆ ಧನ್ಯವಾದ ಹೇಳಿದರು. ಪ್ರತಿ ವರ್ಷ ಕನ್ಯಾಕುಮಾರಿಗೆ ಬಂದಾಗ ಈ ಹೋಟೆಲ್ಗೆ ಕಡ್ಡಾಯವಾಗಿ ಬರುವುದಾಗಿ ಭರವಸೆ ನೀಡಿದರು. ರಾಜನ್ ನಗುತ್ತಾ, ಮುಂದಿನ ಬಾರಿ ಉಪ್ಪು ಸರಿಯಾಗಿರುತ್ತದೆ, ಆದರೆ ಇಂತಹ ಸುದ್ದಿ ಮತ್ತೆ ಬಾರದಿರಲಿ ಎಂದು ಪ್ರಾರ್ಥಿಸಿ ಎಂದ. ಊಟದ ನಂತರ ಅಪ್ಪಚ್ಚನ್ ರಾಜನ್ನನ್ನು ಸಮೀಪಕ್ಕೆ ಕರೆದರು. ಅವರ ಕಣ್ಣುಗಳು ತುಂಬಿದ್ದವು, ಆದರೆ ಮುಖದಲ್ಲಿ ಒಂದು ನಗು. ಮಗು, ನೀನು ನಮಗೆ ಆಹಾರವನ್ನು ಮಾತ್ರವಲ್ಲ, ಜೀವನದ ಅತಿ ದೊಡ್ಡ ಪಾಠವನ್ನು ಕೊಟ್ಟೆ. ನಮ್ಮ ನಂಬಿಕೆಯನ್ನು ಇನ್ನಷ್ಟು ಬಲಗೊಳಿಸಿದೆ. ದೇವರು ಒಬ್ಬನೇ, ಹಲವು ಹೆಸರುಗಳಿಂದ ಕರೆದರೂ ಅವನ ಕರುಣೆ ಎಲ್ಲರಿಗೂ ಸಮಾನ ಎಂದರು. ರಾಜನ್ ತಲೆಬಾಗಿ, ನಾನು ನನ್ನ ತಪ್ಪಿಗೆ ನಾಚಿಕೆಪಟ್ಟಿದ್ದೆ, ಆದರೆ ಈಗ ದೇವರು ಈ ತಪ್ಪಿಗಾಗಿ ನನ್ನನ್ನು ಆಯ್ಕೆ ಮಾಡಿದನೆಂದು ತೋರುತ್ತದೆ ಎಂದ. ಅಮ್ಮಚ್ಚಿ ತನ್ನ ಬ್ಯಾಗ್ನಿಂದ ಸಣ್ಣ ಶಿಲುಬೆಯ ಮಾಲೆಯನ್ನು ತೆಗೆದಳು. ಅದನ್ನು ಯಾವಾಗಲೂ ಕೈಯಲ್ಲಿ ಇಟ್ಟುಕೊಂಡಿದ್ದಳು. ಅದನ್ನು ರಾಜನ್ನ ಕೈಯಲ್ಲಿ ಇಟ್ಟು, ಮಗು, ಇದು ನಮ್ಮ ಕಾಣಿಕೆ. ಜೀವನ ಕಷ್ಟವೆಂದು ತೋರಿದಾಗ ಇದನ್ನು ನೋಡು. ನೀನು ಒಂದು ಕುಟುಂಬಕ್ಕೆ ಹೊಸ ಜೀವನ ನೀಡಿದೆ ಎಂದು ಇದು ನೆನಪಿಸುತ್ತದೆ ಎಂದಳು. ಸಂಜೆಯಾದಾಗ ಕುಟುಂಬ ಮರಳಿ ಪ್ರಯಾಣ ಆರಂಭಿಸಿತು. ವಾಹನಕ್ಕೆ ಏರುವ ಮೊದಲು ಅವರು ಒಂದು ಕ್ಷಣ ಕಡಲ್ನೀರ್ ಹೋಟೆಲ್ನತ್ತ ತಿರುಗಿದರು. ರಾಜನ್ ಬಾಗಿಲ ಬಳಿ ನಿಂತು ಕೈಯಾಡಿಸಿ ವಿದಾಯ ಹೇಳಿದ. ಅವನ ಕಣ್ಣುಗಳಲ್ಲಿ ಒಂದು ಹೊಳಪು ಇತ್ತು, ಆ ಕ್ಷಣವನ್ನು ಎಂದಿಗೂ ಮರೆಯದಿರಲು. ವಾಹನಗಳು ಮುಂದೆ ಸಾಗಿದವು, ಸಮುದ್ರದ ಗಾಳಿಯು ಅವರೊಂದಿಗೆ ಹರಿಯಿತು. ಮರಳಿ ಹೋಗುವ ದಾರಿಯಲ್ಲಿ ಇದುವರೆಗೆ ಭಯದಿಂದ ಮೌನವಾಗಿದ್ದ ಟೋಮಿ ತಾಯಿಗೆ ಕೇಳಿದ, ಅಮ್ಮಾ, ಈಶನೇ ನಮ್ಮನ್ನು ರಕ್ಷಿಸಿದನೆ? ಏಲಿಯಮ್ಮ ಅವನನ್ನು ಅಪ್ಪಿಕೊಂಡು, ಹೌದು ಮಗು, ದೇವರು ಯಾವಾಗಲೂ ನಮ್ಮೊಂದಿಗಿದ್ದಾನೆ, ಎಂದಿಗೂ ನಮ್ಮನ್ನು ಬಿಡುವುದಿಲ್ಲ ಎಂದಳು. ಜೆಸ್ಸಿ, ಯಾವಾಗಲೂ ಫೋನ್ನಲ್ಲಿ ಬ್ಯೂಸಿಯಾಗಿರುತ್ತಿದ್ದವಳು, ಈ ಬಾರಿ ಕಿಟಕಿಯ ಹೊರಗೆ ನೋಡಿದಳು. ತನ್ನ ಡೈರಿಯಲ್ಲಿ ಬರೆದಳು, ಜೀವನ ಎಷ್ಟು ಅಮೂಲ್ಯ. ನಾವು ಸಣ್ಣ ವಿಷಯಗಳಿಗೆ ಜಗಳವಾಡುತ್ತೇವೆ, ಆದರೆ ನಿಜವಾಗಿಯೂ ಮುಖ್ಯವಾದದ್ದು ಕುಟುಂಬ ಮತ್ತು ದೇವರ ಆಶೀರ್ವಾದ. ವರ್ಕಲಾಗೆ ಮರಳಿದಾಗ ಕುಟುಂಬ ಈ ಕಥೆಯನ್ನು ಗ್ರಾಮದ ಎಲ್ಲರೊಂದಿಗೆ ಹಂಚಿಕೊಂಡಿತು. ಚರ್ಚ್ನಲ್ಲಿ ವಿಶೇಷ ಪ್ರಾರ್ಥನೆ ನಡೆಸಿ ದೇವರಿಗೆ ಕೃತಜ್ಞತೆ ಸಲ್ಲಿಸಿದರು. ಅಪ್ಪಚ್ಚನ್ ಚರ್ಚ್ನಲ್ಲಿ ಎಲ್ಲರಿಗೂ ಈ ಕಥೆಯನ್ನು ಹೇಳಿದರು. ಜೀವನದಲ್ಲಿ ಕೆಲವೊಮ್ಮೆ ಒಂದು ಸಣ್ಣ ತಪ್ಪು ದೊಡ್ಡ ಪಾಠವಾಗಬಹುದು. ಯಾವಾಗಲೂ ದೇವರ ಮೇಲೆ ನಂಬಿಕೆ ಇಡಬೇಕು, ಅವನು ನಮ್ಮ ದಾರಿಯನ್ನು ಸುಲಭಗೊಳಿಸುತ್ತಾನೆ. ಈ ಘಟನೆ ಕುಟುಂಬಕ್ಕೆ ಹೊಸ ಉತ್ಸಾಹವನ್ನು ನೀಡಿತು. ಜೋಬಿ ತನ್ನ ಟೂರ್ ವ್ಯಾಪಾರವನ್ನು ಇನ್ನಷ್ಟು ಶ್ರದ್ಧೆಯಿಂದ ನಡೆಸಲು ನಿರ್ಧರಿಸಿದ. ಜೀವನ ಒಂದು ಎರಡನೇ ಅವಕಾಶವನ್ನು ನೀಡಿದರೆ ಅದನ್ನು ವ್ಯರ್ಥ ಮಾಡಬಾರದು ಎಂದು ತನ್ನೊಳಗೆ ಹೇಳಿಕೊಂಡ. ಜೆಸ್ಸಿ ತನ್ನ ಛಾಯಾಗ್ರಹಣ ಕನಸುಗಳನ್ನು ಗಂಭೀರವಾಗಿ ತೆಗೆದುಕೊಂಡಳು. ಕೇರಳದ ಕರಾವಳಿ ಸೌಂದರ್ಯವನ್ನು ತನ್ನ ಚಿತ್ರಗಳ ಮೂಲಕ ವಿಶ್ವಕ್ಕೆ ತೋರಿಸಲು ನಿರ್ಧರಿಸಿದಳು. ಟೋಮಿ ಪ್ರತಿ ರಾತ್ರಿ ತಾಯಿಯಿಂದ ಈಶನ ಕಥೆಗಳನ್ನು ಕೇಳಲು ಆರಂಭಿಸಿದ. ಅವನ ಕಣ್ಣುಗಳಲ್ಲಿ ಹೊಸ ಹೊಳಪು ಕಾಣಿಸಿತು. ರಾಜನ್ನೊಂದಿಗಿನ ಸಂಬಂಧವೂ ಅಲ್ಲಿ ಕೊನೆಗೊಂಡಿಲ್ಲ.
ಮುಂದಿನ ವರ್ಷ ಕುಟುಂಬ ಮತ್ತೆ ಕನ್ಯಾಕುಮಾರಿಗೆ ಹೋದಾಗ ಕಡಲ್ನೀರ್ ಹೋಟೆಲ್ಗೆ ಕಡ್ಡಾಯವಾಗಿ ಭೇಟಿ ನೀಡಿತು. ಈ ಬಾರಿ ಆಹಾರದಲ್ಲಿ ಉಪ್ಪು ಸರಿಯಾಗಿತ್ತು, ಪ್ರತಿ ತುತ್ತಿನಲ್ಲಿ ಪ್ರೀತಿಯ ರುಚಿಯಿತ್ತು. ರಾಜನ್ ಕುಟುಂಬವನ್ನು ತನ್ನ ಮನೆಗೆ ಆಹ್ವಾನಿಸಿದ. ಅಲ್ಲಿ ಅವರು ರಾಜನ್ನ ಕುಟುಂಬದೊಂದಿಗೆ ಒಟ್ಟಿಗೆ ಊಟ ಮಾಡಿದರು. ವಿಭಿನ್ನ ಜೀವನಶೈಲಿಯ ಜನರು ಒಂದೇ ಮೇಜಿನ ಸುತ್ತ ಕುಳಿತು ನಕ್ಕರು, ಒಂದೇ ಆನಂದವನ್ನು ಹಂಚಿಕೊಂಡರು. ಈ ಕಥೆ ಕೇವಲ ಒಂದು ಮಲಯಾಳಿ ಕುಟುಂಬದ್ದಲ್ಲ. ಇದು ನಂಬಿಕೆಯ ಕಥೆ, ಯಾವುದೇ ಸಂಕಷ್ಟದಲ್ಲೂ ನಮ್ಮನ್ನು ತಾಂಗುವ ನಂಬಿಕೆ. ಇದು ಮಾನವೀಯತೆಯ ಕಥೆ, ಧರ್ಮಗಳನ್ನು ಮತ್ತು ಗಡಿಗಳನ್ನು ದಾಟಿರುವ ಮಾನವೀಯತೆ. ಅತಿ ಮುಖ್ಯವಾಗಿ, ಇದು ಒಂದು ಸಣ್ಣ ತಪ್ಪಿನ ಕಥೆ. ಕೆಲವೊಮ್ಮೆ ಅದು ಜೀವನದ ಅತಿ ದೊಡ್ಡ ಕಾಣಿಕೆಯಾಗಿ ಮಾರ್ಪಡುತ್ತದೆ. ಮುಂದಿನ ಬಾರಿ ನಿನ್ನ ಆಹಾರದಲ್ಲಿ ಉಪ್ಪು ಜಾಸ್ತಿ ಎಂದು ತೋರಿದರೆ, ಕೋಪಗೊಳ್ಳುವ ಮೊದಲು ಒಂದು ಕ್ಷಣ ದೇವರನ್ನು ನೆನಪಿಸಿಕೋ. ಬಹುಶಃ ಆ ಉಪ್ಪು ನಿನ್ನ ಜೀವನದ ರುಚಿಯಾಗಿರಬಹುದು.